ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to the channel Nishkala's parapancha. Friends, ನಾನಿವತ್ತು ಬೆಳಿಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು 7:30 ಆಗಿದೆ. ನಾವಿದ್ದಾಗಲೇ 7:15 ಆಗಿತ್ತು. ಫ್ರೆಶ್ ಆಗಿ ಬಂದ್ಬಿಟ್ಟು ನಾನಿವಾಗ ಕಿಚನ್ ಎಲ್ಲ ರಾತ್ರಿನೇ ಕ್ಲೀನ್ ಮಾಡಿರೋದ್ರಿಂದ ಸ್ವಲ್ಪ ಆರಾಮ್ ಅನ್ಸುತ್ತೆ. ಏನು ಜಾಸ್ತಿ ಕೆಲಸ ರಿಸ್ಕ್ ಅಂತ ಅನ್ಸಲ್ಲ. ಯಾಕಂದ್ರೆ ಕಿಚನ್ ಈ ತರ ಕ್ಲೀನ್ ಆಗಿದ್ರೆ ನಾವು ಪಾತ್ರೆ ಎಲ್ಲ ಸೆಟ್ ಮಾಡ್ಕೊಂಡು ಅಡುಗೆಗೆ ರೆಡಿಯಾಗಿ ಮಾಡ್ಕೊಬೋದು. ಇವಾಗ ನಾನು ರಾತ್ರಿನೇ ನೆನೆಗಿರೋಂಥ ಜೀರಿಗೆ ನೀರು ಮತ್ತೆ ಸಬ್ಜಾ ನೀರು ಎರಡನ್ನೂ ಕುಡ್ಕೊಂತೀನಿ. ಯಾಕಂದ್ರೆ ನಾನು ಡೈಲಿ ಇದನ್ನ ಮಾಡ್ತೀನಿ. ನನಗೆ ಹೀಟ್ ಬಾಡಿ, ಸ್ವಲ್ಪ ಚಿಕನ್ ಎಲ್ಲ ತಿಂದ್ರೆ ಆಗ್ತಾನೆ ಇರ್ಲಿಲ್ಲ, ಸ್ವಲ್ಪ ಹೀಟ್ ಎಲ್ಲ ಆಗ್ತಾ ಇತ್ತು ಬಾಡಿ ಎಲ್ಲ, ಯಾವಾಗ್ಲೂ ಕಣ್ಣೆಲ್ಲ ಉರಿತಾ ಇತ್ತು. ಇದನ್ನೆಲ್ಲ ನಾನು ಟ್ರೈ ಮಾಡಿದ್ಮೇಲೆ ನನಗೆ ಇವಾಗ ಆರಾಮಾಗಿದೆ. ಚಿಕನ್ ಕೂಡ ತಿನ್ಬೋದು ಅದ್ರ ಜೊತೆಗೆ. ಅದಕ್ಕೋಸ್ಕರ ನಾನು ಡೈಲಿ ಇದನ್ನ ಕನ್ಸ್ಯೂಮ್ ಮಾಡ್ತೀನಿ ಯಾವಾಗ್ಲೂ. ಅದಾದ್ಮೇಲೆ ನಾನಿವಾಗ ಮಕ್ಳು ಏಳಕ್ಕಿಂತ ಮುಂಚೆನೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಳ್ಳೋಣ ಅಂತ ಹಾಲೆಲ್ಲ ಬಿಸಿ ಮಾಡ್ಕೊಳಕ್ ಇಟ್ಕೊತಾ ಇದ್ದೀನಿ. ಯಾವಾಗ್ಲೂ ಬೆಳಿಗ್ಗೆನೆ ಎದ್ಬಿಟ್ಟು ಫಸ್ಟು ಹಾಲೇ ಇಡೋದು. ಯಾಕಂದ್ರೆ ನನ್ನ ಬಬ್ಲುಗೆ ಎದ್ದ ತಕ್ಷಣ ಮತ್ತೆ ಹಾಲು ಕೇಳೇ ಕೇಳ್ತಾನೆ ಅವನು. ಅವನ್ನ ಏನು ಹಸು ಎಲ್ಲ ಸಾಕೊಂಬೇಕು ಮನೇಲಿ ಅಂತ ಹೇಳ್ತೀವಿ, ಆದ್ರೂ ಕೂಡ ಅವ್ನು ಕೇಳಲ್ಲ. ಅದಾದ್ಮೇಲೆ ನಾನು ಎರಡು ನೀರು ಕುಡಿದ್ಮೇಲೆ ನಾನು ಒಂದ್ ಸ್ವಲ್ಪ ಬಿಸಿನೀರು ಕೂಡ ಮಾಡ್ಕೊಂಡು ಇಟ್ಕೊಂತೀನಿ. ಒಂದ್ ಅರ್ಧ ಗ್ಲಾಸ್ ಅಷ್ಟು ಬಿಸಿನೀರು ಕೂಡ ತಗೊಂತೀನಿ. ಪಾತ್ರೆ ತೊಳಿಬೋದು, ಜೋಡ್ಸೋದೇ ಕಷ್ಟ ಅನ್ಬೋದು, ಆದ್ರೂ ಕೂಡ ಜೋಡಿಸ್ಕೊಳ್ಳೇಬೇಕು. ಯಾಕಂದ್ರೆ ಮತ್ತೆ ಇವಾಗ ಅಡುಗೆ ಮಾಡ್ತೀವಿ, ಆ ಪಾತ್ರೆಗಳು ಇರೋದ್ರಿಂದ ಪಾತ್ರೆಗಳೆಲ್ಲ ಜೋಡಿಸ್ಕೊಂತಿದೀನಿ. ಪಾತ್ರೆ ಒಂದ್ ಸ್ವಲ್ಪ ತುಂಬಾನೇ ಇತ್ತು, ಯಾಕಂದ್ರೆ ನಾನು ಒಂದ್ ಸ್ವಲ್ಪ ಬೇರೆ ಕೆಲ್ಸಗಳಿಗೆಲ್ಲ ಸ್ವಲ್ಪ ಅದನ್ನೆಲ್ಲ ಬೌಲ್ಸ್ ಎಲ್ಲ ತಗೊಂಡ್ಬಿಟ್ಟಿದ್ದೆ. ದೊಡ್ಡ ಮಕ್ಳು ಪರವಾಗಿಲ್ಲ, ಅಷ್ಟ್ ಹಿಂಸೆ ಕೊಡಲ್ಲ. ಸಣ್ಣ ಮಕ್ಳು ಇವಾಗ ರಜಾ ಬೇರೆ ಇದೆ ಅವನಿಗೆ, ಸಮ್ಮರ್ ಕ್ಯಾಂಪ್ ಕೂಡ ಮುಗ್ದೋಗಿರೋದ್ರಿಂದ ಮನೇಲೇ ಇರ್ತಾನೆ. ಅದಕ್ಕೋಸ್ಕರ ಅವ್ನು ಹೇಳಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲ ಕೆಲಸ, ಬ್ರೇಕ್ಫಾಸ್ಟ್, ಅಡುಗೆ ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದೀನಿ. ಮಸಾಲ ಉಪ್ಪಿಟ್ಟು ಮಾಡೋಣ ಅಂತ, ಬನ್ಸಿ ರವೆ ಉಪ್ಪಿಟ್ಟು ಮಾಡೋಣ ಅಂತ ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಇವತ್ತು. ತುಂಬಾನೇ ಟೇಸ್ಟ್ ಆಗಿರುತ್ತೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ. ಮತ್ತೆ ಒಂದ್ ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡೋಣ, ಮಕ್ಕಳು ಕೂಡ ಅದ್ರ ಜೊತೆಗೆ ಎರಡು ಕಾಂಬಿನೇಷನ್ ಮಾಡ್ಕೊಂಡು ತಿನ್ಕೊಂತಾರೆ. ನಮಗೆ ಬನ್ಸಿ ರವೆ ಉಪ್ಪಿಟ್ಟು ಮಾತ್ರ ಸಾಕು ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಈಸಿಯಾಗಿ ತುಂಬಾನೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನಾನಂತೂ ಹೇಳ್ಬೇಕು ಅಂತಂದ್ರೆ ಯಾವಾಗ್ಲೂನು ಪ್ರತಿಯೊಂದಕ್ಕೂ ನಾನು ತರಕಾರಿ ಹಾಕೊಂತೀನಿ. ಇವಾಗ ಒಂದು ರೊಟ್ಟಿ ಮಾಡ್ಲಿ, ರವೆ ರೊಟ್ಟಿ ಮಾಡ್ಲಿ, ಈ ತರ ಉಪ್ಪಿಟ್ಟು ಮಾಡ್ಲಿ, ಅವಲಕ್ಕಿ ಉಪ್ಪಿಟ್ಟು ಮಾಡ್ಲಿ, ಎಲ್ಲದಕ್ಕೂ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ತೀನಿ. ಮಕ್ಕಳು ಹಾಗಾದ್ರೂ ಒಂದ್ ಸ್ವಲ್ಪ ತಿನ್ಲಿ ಅಂತ. ಹಾಗೇನೆ ತರಕಾರಿ ಪಲ್ಯಗಳೆಲ್ಲ ಮಾಡಿದ್ರೆ ಅವರು ತಿನ್ನಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಈ ತರ ಎಲ್ಲ ಮಾಡಿದ್ರೆ ಅದನ್ನ ತಿನ್ಕೊಂಡ್ಬಿಡ್ತಾರೆ ಆರಾಮಾಗಿ. ಮತ್ತೆ ಶುಗರ್ ಕೂಡ ಖಾಲಿಯಾಗಿತ್ತು. ಈರುಳ್ಳಿ ಮತ್ತೆ ಬೆಲ್ಲದ ಪೌಡರ್ ಕೂಡ ತರಿಸ್ಕೊಂಡೆ ಸ್ವಲ್ಪ. ಅದಾದ್ಮೇಲೆ ಮಕ್ಳಿಗೆಲ್ಲ ತಿಂಡಿ ಕೊಟ್ಬಿಟ್ಟು ನಾವು ಕೂಡ ಒಂದ್ ಸ್ವಲ್ಪ ತಿಂಡಿ ಮಾಡ್ಕೊಂಡ್ವಿ. ಮಕ್ಳು ಮನೇಲೇ ಇರೋದ್ರಿಂದ ಸ್ವಲ್ಪ ಕೆಲ್ಸಗಳೆಲ್ಲ ಲೇಟ್ ಆಗೋದಂತೂ ಖಂಡಿತ. ಅದಕ್ಕೆ ನಾನು ಕೆಲಸ ಮಾಡ್ತಾ ಮಾಡ್ತಾನೆ ಮಧ್ಯಾಹ್ನಕ್ಕೆ ಸಾಂಬಾರ್ ಕೂಡ ಮಾಡ್ಕೊಂತೀನಿ. ಯಾಕಂದ್ರೆ 12 ಗಂಟೆ 12:30, 11:30ಗೆಲ್ಲ ನನ್ನ ಕೆಲಸ ಮುಗಿಯುತ್ತೆ. ಅದಾದ್ಮೇಲೆ ಮಕ್ಳಿಗೆ ಒಂದ್ ಸ್ವಲ್ಪ ಓದಿಸ್ಕೊಳ್ಳೋದು ಏನಾದ್ರು ಮಾಡ್ಬೋದಲ್ವಾ ಬೇಗನೆ ಕೆಲಸ ಮಾಡ್ಕೊಂಡ್ರೆ ಅಂತ ನಾನು ರೈಸು ಮತ್ತೆ ದೋಸೆ ಕೂಡ ಮಾರನೇ ಬೆಳಿಗ್ಗೆ ದೋಸೆಗೆ ನೆನೆ ಹಾಕ್ಬೇಕಿತ್ತು, ಅದನ್ನ ಕೂಡ ಮಾಡ್ಕೊಂಡೆ. ನಾವು ಸಮ್ಮರಲ್ಲಿ ಲೇಡೀಸು ಈ ಕೆಲಸಗಳನ್ನ ಮಾಡ್ಕೊಂಡೇ ಮಾಡ್ಕೊಂತೀವಲ್ವ. ಯಾವಾಗ್ಲೂ ನಾನು ನಮ್ಮ ಅಮ್ಮನ ಮನೆ, ನಮ್ಮ ಅತ್ತೆ ಮನೆ ಮಾಡ್ಕೊಂತಿದ್ದೆ. ಆದ್ರೆ ಈ ಸರಿ ಅಂತೂ ಏನಾಗಿದೆ ಅಂದ್ರೆ ರೇಷನ್ ಅಕ್ಕಿಲಿ ತುಂಬಾ ಗಲೀಜ್ ಬಂದ್ಬಿಟ್ಟಿದೆ, ಮತ್ತೆ ಕಲ್ಲು ಕೂಡ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಅಮ್ಮ ಹೇಳಿದ್ರು, ಒಂದು ಒಂದ್ರಿ ತಗೊಂಬಾ, ದೊಡ್ಡ ಒಂದ್ರಿ, ಅದ್ರಲ್ಲಿ ಒಂದ್ರಾಡು, ಅದು ಹೋಗುತ್ತೆ. ಅದಾದ್ಮೇಲೆ ನೀನು ಸ್ವಲ್ಪ ಬೇರ್ಪಡಿಸ್ಕೊಬೋದು. ಅಕ್ಕಿ ದೋಸೆ ಹಿಟ್ಟಿತ್ತು, ಏನು ರೊಟ್ಟಿ ಮಾಡಕ್ಕೆಲ್ಲ ತೊಳೆದು ಹಾಕ್ಬೇಕಿತ್ತು ನನ್ಗೆ. ಎಲ್ಲ ಹಿಟ್ಟು ಖಾಲಿ ಆಗಿದೆ, ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಬೇಕಿತ್ತು. ಅದನ್ನ ಕೂಡ ಮಾಡ್ಕೊಂಡೆ ನಾನು. ಅದಾದ್ಮೇಲೆ ಸಾಂಬಾರದ ಪುಡಿ, ಖಾರದ ಪುಡಿ ಎಲ್ಲ ಖಾಲಿ ಆಗಿತ್ತು ಫ್ರೆಂಡ್ಸ್. ಈ ಸಮ್ಮರಲ್ಲೇ ನಾನು ಮಾಡಿಸ್ಕೊಳ್ಳೋದು, ಒಂದ್ ವರ್ಷಕ್ಕೆ ಆಗಷ್ಟು ಮಾಡಿಸ್ಕೊಂಡ್ಬಿಟ್ಟಿರ್ತೀನಿ. ಇಷ್ಟು ವರ್ಷ ಅಮ್ಮನ ಮನೇಲಿ ಮಾಡಿಸ್ಕೊಂತ ಇದ್ದೆ, ಇವಾಗ ಇಲ್ಲೇ ಇರೋದ್ರಿಂದ ನಾನೇ ಮಾಡಿಸ್ಕೊಳ್ಳೋಣ, ಟ್ರೈ ಮಾಡೋಣ ಅಂತ ನಾನೇ ಎಲ್ಲ ಪ್ರಿಪೇರ್ ಮಾಡ್ಕೊಂತಾ ಇದ್ದೀನಿ. ತುಂಬಾ ಚೆನ್ನಾಗ್ ಬಂದಿದೆ. ನಾನು ಅಕ್ಕಿ ಹಿಟ್ಟು ಮತ್ತೆ ಸಾಂಬಾರ್ ಪುಡಿ ಒಂದಿನ ಮಾಡಿಸ್ಕೊಂಡೆ, ಇನ್ನೊಂದ್ ದಿನ ಖಾರದ ಪುಡಿ ಮತ್ತೆ ರಾಗಿ ಹಿಟ್ಟಿತ್ತು, ಅದನ್ನ ಕೂಡ ಇನ್ನೊಂದ್ ದಿನ ಮಾಡಿಸ್ಕೊಂಡೆ. ಈ ತರ ಎಲ್ಲ ಹುರ್ಕೊಳ್ಳೋದೆಲ್ಲ ಅಮ್ಮ ಹಿಂಗ್ ಮಾಡ್ಬೇಕು ಅಂತ ಹೇಳಿದ್ರು. ಈ ತರ ಬೆಚ್ಚಗಾದ್ರೆ ಸಾಕು, ಜಾಸ್ತಿ ಹುರಿಯೋದ್ ಬೇಡ ಅಂತ. ಪ್ರತಿಯೊಂದನು ಮಾಡಕ್ ಕಲಿಬೇಕು ಜೀವನದಲ್ಲಿ ಹೆಣ್ಮಕ್ಳು ಅಂತ ಅಂದ್ರೆ. ಅದಕ್ಕೆ ಏನೇನೆಲ್ಲ ಹಾಕೊಬೇಕು ಅದನ್ನೆಲ್ಲ ಅಮ್ಮ ಇಷ್ಟಿಷ್ಟೇ ಹಾಕೊಬೇಕು ಅಂತ ಒಂದ್ ಲಿಸ್ಟ್ ಬರ್ದು ಕಳ್ಸಿದ್ರು. ಅದ್ರ ಪ್ರಕಾರ ನಾನು ಒಂದು ವೇಯಿಂಗ್ ಮಿಷಿನ್ ಮನೇಲೆ ತಗೊಂಬಂದ್ ಇಟ್ಕೊಂಡಿದ್ದೀನಿ. ಮನೇಲಿ ರೇಷನ್ ಎಲ್ಲ ತಗೊಂಬರ್ಬೇಕಾದ್ರೆ ಎಲ್ಲ ತಗೊಂಬಂದ್ಬಿಟ್ಟಿದ್ದೆ. ಅದನ್ನ ಎಲ್ಲ ಅಲ್ಲೇ ವೇಟ್ ಎಲ್ಲ ಮಾಡ್ಕೊಂಡು ನಾನು ಎಲ್ಲ ಹುರ್ದಿ ರೆಡಿ ಮಾಡ್ಕೊಂತಾ ಇದ್ದೀನಿ. ನಮ್ಮ ಮನೆಯವ್ರು ಫೋನ್ ಮಾಡಿದ್ದೆ, ಬರ್ತೀರಾ ಅಷ್ಟೊತ್ತಿಗೆ ರೆಡಿ ಮಾಡಿರ್ತೀನಿ ಅಂತ. ಹಾ, ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಬರ್ತೀನಿ, ಅಷ್ಟ್ರಲ್ಲಿ ರೆಡಿ ಮಾಡಿರೋ ಅಂತ ಹೇಳಿದ್ರು. ನಾನ್ ಕೂಡ ಎಲ್ಲ ಫ್ರೈ ಮಾಡಿ ಇಟ್ಕೊಳ್ಳೋ ಅಷ್ಟರಲ್ಲಿ ಅವ್ರು ಬಂದಿದ್ದಕ್ಕೂ ಒಂದೇ ಆಯ್ತು. ನಾನ್ ಯಾವ ತರ ಸಾಂಬಾರ್ ಪುಡಿ, ಧನಿಯಾ ಪುಡಿ ರೆಡಿ ಮಾಡ್ಕೊಂತೀನಿ ಅದನ್ನ ನಿಮ್ಗೇನಾದ್ರೂ ತೋರಿಸ್ಬೇಕು ಅಂತ ಆದ್ರೆ, ಡೀಟೇಲಾಗಿ ತೋರಿಸ್ಬೇಕು ಅಂತಂದ್ರೆ ನೀವು ಒಂದ್ ಮೆಸೇಜ್ ಮಾಡಿ. ನಾವು ಏನು ಮಟನ್ ಸಾಂಬಾರಿಗೆ ಮತ್ತೆ ಡೈಲಿ ಮಾಡ್ತೀವಲ್ಲ ತರಕಾರಿ ಸಾಂಬಾರಿಗೆ ಬೇರೆ ಬೇರೆ ಏನ್ ಮಾಡ್ಕೊಳ್ಳಲ್ಲ, ಸ್ವಲ್ಪನೇ ಕಾಳು ಹಾಕೊಂತೀವಿ. ಇದ್ರಲ್ಲೇ ಎಲ್ಲ ಇದಕ್ಕೆ ಇದನ್ನೇ ಯೂಸ್ ಮಾಡ್ಕೊಂತೀವಿ. ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಘಮ ಘಮ ಅಂತಿತ್ತು, ತುಂಬಾನೇ ಚೆನ್ನಾಗ್ ಬಂದಿತ್ತು. ಅದಷ್ಟ್ರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದ್ರು, ತಗೊಂಡ್ ಹೋದ್ವಿ. ಈ ತರ ಎಲ್ಲ ಹುರಿದ್ಬಿಟ್ಟು ಈ ತರ ಮಿಕ್ಸ್ ಮಾಡ್ಕೊಬೇಕು. ಈ ತರ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲಾ ಕಡೆ ಆಗತ್ತೆ ಅಂತ ಅಷ್ಟೇ. ಪಾತ್ರೆಲೆಲ್ಲ ಚೆಲ್ತಾ ಇರೋದ್ರಿಂದ ನಾನು ಅದನ್ನ ಇವಾಗ ಬಾಕ್ಸಿಗೆ ಕೂಡ ಹಾಕೊಂಡು ರೆಡಿ ಮಾಡಿ ಇಟ್ಕೊಂತೀನಿ. ಈ ಬಿಸಿಲಲ್ಲಿ ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಸಖತ್ತು ಸುಸ್ತಾಗುತ್ತೆ ನನಗಂತೂ. ನಾನಂತೂ ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಎಲ್ಲ ತುಂಬಾನೇ ಸ್ಟ್ರೇನ್ ಅನ್ನಿಸ್ತು. ಯಪ್ಪ ಹೆಂಗಪ್ಪ ಮಾಡ್ತಾರೆ ಅಂತ ಕೂಡ ಅನ್ನಿಸ್ತು. ಆದ್ರೆ ಏನು ಮಾಡಕ್ಕಾಗಲ್ಲ. ಈ ತರ ಒಂದ್ ವರ್ಷಕ್ಕೆ ಒಂದ್ಸರಿ ಮಾಡ್ಕೊಂಡ್ಬಿಟ್ರೆ ಏನ್ ಕಷ್ಟ ಅನ್ಸಲ್ಲ. ಪದೇ ಪದೇ ಮಾಡ್ಕೊಂತಾ ಇದ್ರೆ ಕಷ್ಟ. ಮತ್ತೆ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಮಾಡಕ್ಕೆ ಆಗಲ್ಲ, ಬಿಸ್ಲಿರಲ್ಲ, ಒಣಗ್ಸಕ್ಕಾಗಲ್ಲ ಏನು ಮೆಣಸಿನ್ಕಾಯಿ ಎಲ್ಲ. ಈ ಸಮ್ಮರಲ್ಲೇ ಬೆಸ್ಟ್ ಅಂದ್ರೆ ಇದನ್ನ ಮಾಡಿಸ್ಕೊಳಕ್ಕೆ ಟೈಮು. ಅದನ್ನ ನಾನು ಬಾಕ್ಸಿಗೆ ಕೂಡ ಎಲ್ಲ ಹಾಕಿ ಇಟ್ಕೊಂಡೆ. ಅಷ್ಟೆಲ್ಲ ಮನೆಯವ್ರು ಬಂದ್ರು.
ಇಲ್ಲೇ ನಮ್ಮ ಮನೆ ಹತ್ರನೇ ಒಂದ್ ಕಿಲೋಮೀಟರ್ ಇಲ್ಲ ಹತ್ರನೇ ಇದೆ. ವಾಕಬಲ್ ನಡ್ಕೊಂಡು ಕೂಡ ಹೋಗ್ಬೋದು, ಅಲ್ಲೇನೆ ಇತ್ತು. ಆಮೇಲೆ ಗಣೇಶ ಹಿಟ್ಟಿನ ಗಿರಣಿ ಅಂತ ಅಲ್ಲಿಗೆ ಹೋದ್ವಿ ನಾವು. ಅಲ್ಲಿ ಯಾವಾಗ್ಲೂ ಒಂದ್ ಹಸು ನಿಂತಿರುತ್ತೆ ದೊಡ್ಡದು. ಅದಕ್ಕೆ ಇವ್ರು ಹಿಟ್ಟೆಲ್ಲ ಹಾಕ್ತಾರೆ, ಯಾಕಂದ್ರೆ ಅದು ಹತ್ರ ಬಂದ್ಬಿಡುತ್ತೆ, ಎಲ್ಲ ತಗೊಂಡ್ಬರ್ತಾರಲ್ಲ ಅಕ್ಕಿ ಎಲ್ಲ ಅವಾಗ ಅಂತ. ಅಮ್ಮು ಇರ್ಲಿಲ್ಲ, ಹಾಗಾಗಿ ಚೋಟು ಮತ್ತೆ ಬಬ್ಲು ಇಬ್ರು ನಾವು ಕರ್ಕೊಂಡು ಹೋಗಿದ್ವಿ. ಅಲ್ಲೊಂದ್ ಸ್ವಲ್ಪ ಘಾಟ್ ಆಗುತ್ತೆ ಬರ್ಬೇಡಿ ಅಂದ್ರು, ಕೇಳಲಿಲ್ಲ. ಅದೆಲ್ಲ ಮಾಡಿಸ್ಕೊಂಬರೋ ಅಷ್ಟರಲ್ಲಿ ಅದಾಗಿತ್ತಲ್ಲ ಪಾತ್ರೆಗಳು, ಅದೆಲ್ಲ ಪಾತ್ರೆಗಳಿತ್ತು, ಅದನ್ನೆಲ್ಲ ಹಾಗೆ ಇಟ್ಟಿದ್ದೆ ನಾನು ಈವ್ನಿಂಗ್ ಸಂಜೆ ಮಾಡ್ಕೊಳ್ಳೋಣ ಅಂತ. ಮತ್ತೆ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು. ನಾವು ಬಂದಿದ್ದು VK ಫ್ರೂಟ್ಸ್ಗೆ. ತುಂಬಾನೇ ರಶ್ ಇರುತ್ತೆ ಇವಾಗಂತೂ. ಮತ್ತೆ ಇವಾಗ ಒಂದು ಜ್ಯೂಸ್ ಕಾರ್ನರ್ ಕೂಡ ಓಪನ್ ಮಾಡಿದ್ದಾರೆ, ಇದ್ರ ಕಬ್ಬಿನ ಜ್ಯೂಸ್ದು. ಅದನ್ನಂತೂ ನಮ್ಮ ಪಾಪು ಕುಡಿಬೇಕು ಅಂತ ಅವರು ಅಲ್ಲಿ ಟೋಕನ್ ತಗೊಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವಿವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ಕೂಡ ಇತ್ತು, ಅದನ್ ಕೂಡ ನಮ್ಮ ಪಾಪುಗ್ ಸಖತ್ ಇಷ್ಟ. ಪಾಪುಗೆ ಅಂತಲ್ಲ, ಮೂರ್ ಜನಕ್ಕೂ ಸಖತ್ ಇಷ್ಟ, ನಮ್ಮ ಮನೆಯವ್ರಿಗೂ ಸಖತ್ ಇಷ್ಟ. ನಾನೇ ಅಷ್ಟಕ್ಕಷ್ಟೇ ಮ್ಯಾಂಗೋ ತಿನ್ನೋದ್ರಲ್ಲಿ. ಯಾವಾಗಾದ್ರೂ ಚೆನ್ನಾಗಿದ್ರೆ ರಸ್ಪೂರಿ ಚೆನ್ನಾಗಿರೋದ್ ಸಿಕ್ಕಿದ್ರೆ ಅವಾಗ ಮಾತ್ರ ನಾನು ಅಷ್ಟೊಂದು ತಿನ್ಬೇಕು ಅನ್ಸಿದ್ರೆ ಮಾತ್ರ ತಿಂತೀನಿ. ಅವರಾದ್ರೆ ಮ್ಯಾಂಗೋ ಸೀಸನ್ ಬಂತು ಅಂತ ಅಂದ್ರೆ ನಮ್ಮನೆ ಮುಗೀತು, ಯಾವಾಗ್ಲೂ ಮ್ಯಾಂಗೋಸ್ ಇರುತ್ತೆ. ವಾಟರ್ಮೆಲನ್ ಅಂತೂ ಬೇಕೇ ಬೇಕು ನಮ್ಮ ಪಾಪುಗೆ, ಯಾವಾಗ ನೋಡಿದ್ರು ವಾಟರ್ಮೆಲನ್ ವಾಟರ್ಮೆಲನ್ ಅಂತ ಇರ್ತಾನೆ. ಅದಕ್ಕೋಸ್ಕರ ಫ್ರೂಟ್ಸ್ ಎಲ್ಲ ತಗೊಂಡ್ವಿ. ತುಂಬಾನೇ ವೆರೈಟಿ ಫ್ರೂಟ್ಸ್ ಸಿಗುತ್ತೆ ಇಲ್ಲಂತೂ. ಬನಾನಾ ಆಗಿರುತ್ತೆ, ಪ್ರತಿಯೊಂದು ಈಗ ಏನಿರುತ್ತೆ ಸ್ವಲ್ಪ ಲಿಮಿಟೆಡ್ಸ್ ಇರುತ್ತಲ್ಲ ಆ ತರ ಫ್ರೂಟ್ಸ್ಗಳು ಸಿಗುತ್ತೆ. ಕಿವಿ ಆಗಿರ್ಬೋದು, ಬೆರೀಸ್ ಆಗಿರ್ಬೋದು, ಎಲ್ಲ ಸಿಗುತ್ತೆ. ಇವಾಗ ಒಂದು ಡ್ರೈ ಫ್ರೂಟ್ಸ್ ಕಾರ್ನರ್ ಕೂಡ ಮಾಡಿದ್ದಾರೆ ಹೊಸದಾಗಿ. ಅಲ್ಲೂ ಕೂಡ ಎಲ್ಲ ವೆರೈಟಿ ಆಫ್ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಇಟ್ಟಿದ್ರು. ಸಪೋಟೊ ಚೆನ್ನಾಗಿತ್ತು, ತಗೊಂಡ್ವಿ. ತುಂಬಾನೇ ಟೇಸ್ಟಿ ಆಗಿತ್ತು. ಮನೆಗೆ ಬಂದ್ಮೇಲೆ ತಿಂದ್ಮೇಲೆ ತುಂಬಾನೇ ಟೇಸ್ಟಿ ಆಗಿತ್ತು. ಮತ್ತೆ ಅಲ್ಲಿ ಬೇರೆ ಕಡೆ ಇನ್ನೊಂದ್ ಸ್ವಲ್ಪ ಇಟ್ಟಿದ್ರು, ಅದಂತೂ ಇನ್ನೂ ಸ್ವಲ್ಪ ದಪ್ಪ ದಪ್ಪ ಇತ್ತು. ಅದು ತಗೊಳ್ಳೋಣ ಅಂತ ಹೋದೆ, ಅದು ಈಗ ಕಾಯಾಗಿತ್ತು, ಇನ್ನು ಹಣ್ಣು ಮಾಡಿರ್ಲಿಲ್ಲ. ಅದನ್ನು ಕೂಡ ಎಲ್ಲ ಮಾಡ್ಕೊಂಬಂದ್ಬಿಟ್ಟು ನಾನು ಎಲ್ಲ ಒಂದ್ರಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ರಾಗಿ ಹಿಟ್ಟು ಮತ್ತೆ ಸಾಂಬಾರ್ ಪುಡಿ ಎಲ್ಲ ಫಸ್ಟ್ ಸ್ವಲ್ಪ ಜರಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ.
ರಾಗಿ ಹಿಟ್ಟು ಮತ್ತೆ ಧನಿಯಾ ಪೌಡರ್ನ ಎರಡನ್ನೂ ಜರಡಿ ಮಾಡಿ ಎಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡೆ. ಅದಾದ್ಮೇಲೆ ಫ್ರೂಟ್ಸ್ ತಗೊಬಂದಿದ್ದೆ ಅಲ್ವಾ, ಹಾಗೆ ಕವರಲ್ಲಿ ಇಟ್ಟರೆ ಹಾಳಾಗ್ಬಿಡುತ್ತೆ ಅಂತ ಎಲ್ಲ ಒಂದ್ ಸ್ವಲ್ಪ ಜೋಡಿಸ್ಕೊಂತಾ ಇದ್ದೀನಿ. ಮೇಲ್ಗಡೆ ಯಾವ್ಯಾವ್ದು ಇಡಬೇಕು, ಫ್ರಿಜ್ಜಲ್ಲಿ ಯಾವ್ದ್ಯಾವ್ದು ಇಡಬೇಕು ಅದನ್ನೆಲ್ಲ ತೆಗ್ದು ಇಟ್ಕೊಂತಾ ಇದ್ದೀನಿ. ಯಾವಾಗಲೂ ನಮ್ಮ ಮನೆಯವ್ರು ಫ್ರೀ ಸಿಗಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಬಂದ್ಬಿಟ್ಟಿರ್ತೀನಿ. ಮಕ್ಕಳು ಇವಾಗ ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮನೇಲೇ ಇರೋದ್ರಿಂದ ಅವರಿಗೆ ಮಧ್ಯ ಮಧ್ಯ ಏನಾದರೂ ಓದಕ್ಕೆ ಅಂತ ಹೇಳಿದಾಗ ಅವರಿಗೆ ಹೊಟ್ಟೆ ಹಸಿಯುತ್ತೆ. ಅದಕ್ಕೋಸ್ಕರ ಅವಾಗೆಲ್ಲ ಊಟ ಎಲ್ಲ ಮಾಡೋಕ್ಕೋಗಲ್ಲ. ಆ ಟೈಮಲ್ಲೆಲ್ಲ ಫ್ರೂಟ್ಸ್ ಏನಾದರೂ ಕಟ್ ಮಾಡಿಕೊಟ್ರೆ ತಿನ್ಕೊಂಡ್ಬಿಡ್ತಾರೆ. ಸಪೋಟ ಅಂತೂ ತುಂಬಾನೇ ಟೇಸ್ಟ್ ಆಗಿತ್ತು. ನನಗೆ ಮ್ಯಾಂಗೋ ಇದ್ರ ಹೆಸರು ಗೊತ್ತಿಲ್ಲ, ಇದಕ್ಕಿಂತ ನನಗೆ ರಸ್ಪುರಿ ತುಂಬಾನೇ ಇಷ್ಟ ಆಗುತ್ತೆ. ನಾನೊಂದ್ಸರಿ ಇದಕ್ಕೆ ಹೋದಾಗ ಇದೊಂದು ತಗೊಂಡಿಲ್ಲ, ಎಲ್ಲ ತಗೊಂಡಿದ್ಯಾ ಮನೇಲಿ ಅಂತ ಹೇಳೋರು. ಅವಾಗ ಬುಟ್ಟಿ ಕೂಡ ತಗೊಂಬಂದಿದ್ದೆ ಫ್ರೂಟ್ಸ್ ಇಡೋದು, ಅದನ್ನು ಕೂಡ ಚೆನ್ನಾಗಿದೆ ಅದು ಒಂಥರ. ಎಲ್ಲ ಫ್ರೂಟ್ಸ್ ಎಲ್ಲ ಅದ್ರಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಸ್ವಲ್ಪ ಚಿಕ್ಕದು ಅನ್ಸುತ್ತೆ. ನಮಗೆ ಯಾಕೆ ಹಂಗ ಅನ್ಸುತ್ತೆ ಅಂತಂದ್ರೆ ನಾವು ಒಂದ್ ಸ್ವಲ್ಪ ಜಾಸ್ತಿ ಜಾಸ್ತಿ ಎಲ್ಲ ತಂದಿಟ್ಕೊಂತೀವಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪ ಒಂದ್ ಅರ್ಧ ಕೆಜಿ ಅರ್ಧ ಕೆಜಿ ಎಲ್ಲ ತಂದ್ರೆ ಆರಾಮಾಗಿ ಅದಕ್ಕೆ ಜೋಡಿಸ್ಕೊಬೋದು. ನನ್ನ ಮಗಳಿಗಂತೂ ಗ್ರೇಪ್ಸ್ ಇಷ್ಟ, ಅದಕ್ಕೆ ಓಡ್ ಬಂದ್ಬಿಟ್ಲು, ನಾನು ಇದನ್ನ ವಾಶ್ ಮಾಡ್ಕೊಂಡು ತಿನ್ಕೊಳ್ಳ ಅಮ್ಮ ಅಂತ. ನಾನು ಅದ್ರಲ್ಲಿ ಸಾಕಾಗ್ಲಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಪ್ಲೇಟಲ್ಲಿ ಕೂಡ ಹಂಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ, ಬೇಗ ಖಾಲಿ ಆಗ್ಬಿಡುತ್ತೆ. ಬನಾನಾ ಡೈಲಿ ಒಂದೊಂದು ತಿಂತಾರೆ ಮಕ್ಕಳು, ಅದಕ್ಕೋಸ್ಕರ ಎರಡು ಥರನೂ ತೊಗೊಂಬರ್ತೀನಿ ನಾನು, ಉದ್ದ ಬನಾನಾನು ತಿಂತಾರೆ. ಅದಾದ್ಮೇಲೆ ಆಗ್ಲೇ ಪಾತ್ರೆಗಳೆಲ್ಲ ಇಟ್ಟೋಗಿದ್ನಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಇಟ್ಕೊಳ್ಳೋಣ ಅಂತ ತೊಳ್ಕೊಂಡು ಇಟ್ಕೊತಾ ಇದ್ದೀನಿ. ನಾನು ಯಾವಾಗಲೂ ನೈಟು ಎಷ್ಟೇ ಸ್ಟ್ರೈನ್ ಆಗಿದ್ರು ನಾನು ಕಿಚನ್ನ ಕ್ಲೀನ್ ಮಾಡಿ ಇಡೋಕ್ಕೆ ಟ್ರೈ ಮಾಡ್ತೀನಿ ಯಾವಾಗಲೂ. ಅಪರೂಪ ಯಾವಾಗಾದ್ರೂ ತುಂಬಾನೇ ಸುಸ್ತಾಗಿದ್ರೆ ಆಗದೇ ಇಲ್ಲ ನಿಂತ್ಕೊಳ್ಳೋಕೆ ಅಂದಾಗ ಮಾತ್ರನೇ ತೊಳ್ಕೊಳ್ಳಲ್ಲ. ಇಲ್ಲಾಂದ್ರೆ ನೈಟೇ ನಾನು ಯಾವಾಗ್ಲೂ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಬೆಳಿಗ್ಗೆಗೆ ಏನು ತಿಂಡಿ ಮಾಡಬೇಕು ಅಂತ ಪ್ರಿಪೇರ್ ಮಾಡಿನೇ ಇಟ್ಕೊತೀನಿ. ಬೆಳಿಗ್ಗೆಗೆ ಏನು ತಿಂಡಿ ಮಾಡಬೇಕು ಅದೊಂದು ದೊಡ್ಡ ಕೆಲಸ, ಅದು ಯೋಚನೆ ಮಾಡಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಅಂತ ನನಗನ್ಸುತ್ತೆ. ಯಾಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಯೋಚನೆ ಮಾಡ್ತಾ ಕೂತ್ಕೊಳ್ಳೋಕ್ಕಿಂತ ರಾತ್ರಿನೇ ಯೋಚನೆ ಮಾಡಿದ್ರೆ ನಾವು ಬೇಗ ಬೇಗ ಪಟ ಪಟ ಅಂತ ರೆಡಿಯಾಗಿ ಮಾಡ್ಕೊಳ್ಬೋದು. ಪಾತ್ರೆಗಳೆಲ್ಲ ತೊಳೆದಿದ್ದಾದ್ಮೇಲೆ ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಕೂಡ ಕ್ಲೀನ್ ಮಾಡ್ಕೊಂಡು ಇಟ್ಕೊತೀನಿ. ಇದೆಲ್ಲ ಆದ್ಮೇಲೆ ನಾನು ಮಾಡ್ಕೊಂಡಿದ್ದೆ, ನನ್ನ ಫ್ರೆಂಡು ನುಗ್ಗೆಕಾಯಿ ತೊಗೊಂಬಂದಿದ್ರು ಮನೆಗೆ ಬಂದಿದ್ದಾಗ. ನನ್ನ ಫ್ರೆಂಡ್ ಮನೇಲೇ ಬೆಳೆದಿರೋದು, ಅದನ್ನ ನಾನು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಅಲ್ಲಿ ಕೆಳಗಡೆ ಅಡಿಲಿ ಇಟ್ಟಿದ್ದೆ, ಸ್ವಲ್ಪ ಕಾಣಿಸಿರ್ಲಿಲ್ಲ ಅದು. ಅದಾದ್ಮೇಲೆ ನೋಡಿದ್ರೆ ಒಂದಿನ ಅಲ್ಲೇ ಇದ್ಬಿಟ್ಟಿತ್ತು. ಅಯ್ಯೋ ಫ್ರಿಜ್ಜಿಗೆ ಇಟ್ಕೊಳ್ಳಿಲ್ಲ ಅಂದ್ಬಿಟ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಮ್ಯಾಚ್ ಕೂಡ ಬರ್ತಾ ಇತ್ತು ಅನ್ಸುತ್ತೆ ಅವತ್ತು. ಮ್ಯಾಚ್ ನೋಡ್ಕೊಂಡು ನಾನೆಲ್ಲ ಕಟ್ ಮಾಡಿ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು, ನಾನು ಸಿಪ್ಪೆ ಎಲ್ಲ ತೆಗಿಯಲ್ಲ, ಮಾಡ್ಕೊಬೇಕಾದ್ರೆ ತೊಳ್ಕೊತೀನಿ. ಒಂದ್ ಸ್ವಲ್ಪ ಲೈಟಾಗಿ ಹಾಗೇನೆ ಹಿಂಗೆ ಎಳಿತೀವಲ್ವ ಅವಾಗ ಬರುತ್ತಲ್ಲ, ಅದೆಲ್ಲ ಕಟ್ ಮಾಡಿ ಇಟ್ಕೊಂತ ಇದ್ದೆ. ನಮ್ಮಮ್ಮ ಕೂಡ ಅಷ್ಟೊತ್ತವರೆಗೂ ಎದ್ದಿದ್ಲು ಅಪರೂಪಕ್ಕೆ, ಯಾಕಂದ್ರೆ ಅವಳು ಕ್ರಿಕೆಟಿಗೆ ಹೋಗಿರೋದ್ರಿಂದ 5:15ಗೆಲ್ಲ ಎದ್ಬಿಡ್ತಾಳೆ, ಬೇಗ ಮಲ್ಕೊಂತಾಳೆ ಪ್ರತಿದಿನ. ಒಂದೊಂದ್ ದಿನ ಹಂಗೆ ಎದ್ಬಿಟ್ಟಿದ್ರೆ ಎದ್ದೇಳಲ್ಲ, ಬೆಳಿಗ್ಗೆ ಏಳಿಸ್ದಾಗ ಹೋಗಿ ಮಲ್ಕೊ ಅಂತ ಹೇಳ್ತಿದ್ದೆ. ಅಷ್ಟ್ರಲ್ಲಿ ಬಬ್ಲು ಕೂಡ ಎದ್ ಬಂದ ಮಲ್ಕೊಳಕ್ ಹೋಗಿದ್ದು. ನುಗ್ಗೆಕಾಯಿ ಸಾಂಬಾರಂತೂ ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು, ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಮನೇಲಿ ಬೆಳೆದಿರೋದೇ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿತ್ತು ನನಗಂತೂ. ಅಲ್ಲಿ ಹೊರಗಡೆ ಫಾರಂ ಕಾಯಿ ತಗೊಂಡ್ಬರ್ತೀವಲ್ಲ, ಅದಷ್ಟು ಟೇಸ್ಟ್ ಅನ್ಸಲ್ಲ, ಇದು ಸಖತ್ತಾಗಿ ಬಂದಿತ್ತು. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.